ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಹ್ಯಾಂಗೆ ಅದಿರಲ್ಲ ನೀವೆಲ್ಲರೂ? ಆರಾಮದಿರಿ ಅನ್ಕೊಳತೀನಿ. ಬರ್ರಿ, ಇವತ್ತಿನ ವಿಡಿಯೋನ ಚಲೋ ಮಾಡೋಣ ಅಂತ. ಇದ್ರಕ್ಕಿಂತ ಮೊದಲ 2 ದಿವಸಕ್ಕಿಂತ ಮೊದಲ ಒಂದು ವಿಡಿಯೋ ಹಾಕಿದ್ದೆ ನೋಡ್ರಿ, ಸೆಮಿ ಮೈಸೂರು ಸಿಲ್ಕ್ ಆಫರಲ್ಲಿ ಸಿಗಕತ್ತಾವ, ಬೇಗ ಬೇಗ ಬುಕ್ಕಿಂಗ್ ಮಾಡ್ಕೊಳ್ಳಿ ಅಂತೇಳಿ. ಸೊ ಅದರದ ಪಾರ್ಟ್ ಆಗಿರುತ್ತೆ. ಅವತ್ತ ನಾ ಒಂದು ವಿಡಿಯೋ ಹಾಕಿದ ಮೇಲೆ ಇಷ್ಟೊಂದು ರೆಸ್ಪಾನ್ಸ್ ಬಂತು, ಸಿಕ್ಕಾಪಟ್ಟೆ ಆರ್ಡರ್ ಕೂಡ ಬಂದು. ಅದನ್ನೇ ನಾವು ಒಂದು ಕ್ವಾಲಿಟಿ ಚೆಕ್ ಮಾಡಿಬಿಟ್ಟು, ಮತ್ತು ಏನಾದರೂ ಡ್ಯಾಮೇಜ್ ಇದೆ ಅಥವಾ ಏನು ಎಂತ ಅಂತೆಲ್ಲ ಚೆಕ್ ಮಾಡಿಬಿಟ್ಟು, ಆ ಚೆಕ್ ಫುಲ್ ಓಪನ್ ಮಾಡಿದ್ವಿ. ಮತ್ತು ವಾಪಸ್ ಅದನ್ನು ಹೋಲ್ಡಿಂಗ್ ಮಾಡಬೇಕಲ್ಲ, ಇಲ್ಲಾಂದರೆ ಕಸ್ಟಮರ್ ಏನಾದರೂ ಅನ್ಕೊಂಡ್ಬಿಡ್ತಾರೆ ಅಂತ ಭಯ ಫ್ರೆಂಡ್ಸ್. ಯಾಕಂದರೆ ಹೋಲ್ಡಿಂಗ್ ಹೋಯ್ತು ಅಂದರೆ ಏನೇನೋ ಅನ್ಕೊಂಡ್ಬಿಡ್ತಾರೆ ಕಸ್ಟಮರ್. ಅದಕ್ಕೋಸ್ಕರ ಆದರೆ ಹೋಲ್ಡಿಂಗ್ ಹೋಗೈತಿ ಅಂತ ಕಾರಣಕ್ಕೆ ಅದು ಏನೇನೋ ಆಗೈತಿ ಅಂತಲ್ಲ. ಏಕೆಂದರೆ ನಾವು ಓಪನ್ ಮಾಡಿ ಅದನ್ನು ರಿವ್ಯೂಸ್ ಕೊಟ್ಟು ಮತ್ತು ವಾಪಸ್ ಅದನ್ನು ವಿಡಿಯೋಸ್ ಮಾಡಿ ಮತ್ತು ವಿಡಿಯೋಸ್ ಆದಮೇಲೆ ಅದು ಹಾಗೇನೆ ಮಡಚಿಡಬೇಕು ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ ನಮಗೆ. ಎಷ್ಟೊಂದು ಆರ್ಡರ್ ಬಂದಿದ್ದು ಇವತ್ತು, ಅದನ್ನೆಲ್ಲ ಪ್ಯಾಕಿಂಗ್ ಅಂದರೆ ವಿಡಿಯೋ ಹಾಕಿಂದ ಒಂದು ಗಂಟೆ ಒಳಗಡೆ ಎಷ್ಟೊಂದು ಆರ್ಡರ್ ಬಂದು ನಮಗೆ. ಅವನ್ನೆಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ವಿ. ಏನಾದರೂ ಸೋಮವಾರ ದಿವಸ ಹೋಗ್ಬಿಟ್ಟು ಕೊಟ್ರಾಯಿತು ಅಂತ ಅಂದ್ಕೊಂಡೆ. ನಾನು ವಿಡಿಯೋ ಮಾಡಿದ್ದು ಶುಕ್ರವಾರ, ಇಲ್ಲ ಇಲ್ಲ, ಸಂಡೇ ಅನ್ಕೋತೀನಿ ನಾನು. ಅಂದರೆ ಎಡಿಟ್ ಮಾಡ್ತಾ ಇರೋದು ಮಂಗಳವಾರ ಅಲ್ಲ, ಹಂಗಾಗಿ ನಾನು ಹಿಂದಿನ ವಿಡಿಯೋ ಯಾವತ್ತು ಹಾಕಿನಂತ ಸ್ವಲ್ಪ ಮರ್ತೋಗಿದ್ದೆ. ಅದು ಸಂಡೇ ದಿವಸ ಹಾಕಿದ್ದೆ ನಾನು, ನಿಜ ಗೊತ್ತಾಯಿತು ನನಗೆ, ಸಂಡೇ ದಿವಸ ಹಾಕಿದ್ದೆ ನಾನು. ಸಂಡೇ ದಿವಸನೇ ಇಷ್ಟೊಂದು ಆರ್ಡರ್ ಬಂದು, ನಾನು ಇವತ್ತು ಎಡಿಟ್ ಮಾಡ್ತಾ ಇರೋದು ಮಂಗಳವಾರ, ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಏಕಂದರೆ ನಿಮ್ಗೆ ಹೇಳಿ ನಾನು Meesho ಕೆಲಸದೊಳಗೆ ಒಂದು ಸ್ವಲ್ಪ ಬ್ಯುಸಿ ಅದೀನಿ ಅಂತೇಳಿ. ಇನ್ನೂ GST ಬರಬೇಕು ಇಂದ ಅಥವಾ ನಾಳೆ ಅಥವಾ ನಾಳಿದ್ದು ಹಂಗೆ ಒಂದು ದಿವಸ ಮುಂದಕ್ಕೆ ಹಂಗೆ ಹೋಗ್ತಾ ಇದೆ, ಒಂದು ದಿವಸ 2 ದಿವಸ ಅಂತ ಮುಂದಕ್ಕೆ ಹಂಗೆ ಹೊಂಟೈತೆ. ಇಷ್ಟು ಕೂಡ ಆರ್ಡರ್ ಬಂದಿದ್ದು, ಇನ್ನೊಂದು ಸ್ವಲ್ಪ ಅದು ಅಷ್ಟೇ. ಇವೆಲ್ಲ ಆದಮೇಲೆ ಒಂದು ನನಗೆ ರಿಂಗ್ ಲೈಟ್ ಬೇಕಾಗಿತ್ತು ಫ್ರೆಂಡ್ಸ್. ನಾನು ಹೇಳಿದ ರಿಂಗ್ ಲೈಟ್ ಸ್ಟ್ಯಾಂಡ್ ಎಷ್ಟೋ ಸತಿ ವಿಡಿಯೋದಲ್ಲಿ ತೋರಿಸಿದ್ದೆ ನಾನು ನಿಮಗೆ, ಅದು ಮುರಿದೋಗ್ಬಿಟ್ಟಿತ್ತು. ಅದಕ್ಕೆ ಮತ್ತೊಂದು ಆರ್ಡರ್ ಮಾಡಿದ್ವಿ, ಅದು ಇವತ್ತು ಬಂದಿತ್ತು. ಅದು ಹೆಂಗೈತಿ ಕ್ವಾಲಿಟಿ ಅಂತ ಚೆಕ್ ಮಾಡೋಣ ಅಂತ ನೋಡ್ತಾ ಇದ್ದೆ. ಅಷ್ಟೇನು ಹೆವಿ ಕ್ವಾಲಿಟಿ ಇಲ್ಲ, ಓಕೆ ಓಕೆ, ನಾವು ಕೊಡುವಂಥ ಪ್ರೈಸಿಗೆ ಓಕೆ ಓಕೆ ಅನ್ನಿಸ್ತು. 580 ರೂಪಾಯಿನೂ ಕೊಟ್ಟೆ ನಾನು, ಹತ್ತತ್ರ 600 ರೂಪಾಯಿನೇ ಅಂದ್ಕೊಳ್ಳಿ ನೀವು, ಅಷ್ಟು ಕೊಟ್ಟೆ. ಇದ್ರ ಜೊತೆ ನಾನು ಬುಕ್ಕಿಂಗ್ ಮಾಡ್ಕೊಂಡಿದ್ದೆ ಅದಕ್ಕಂದರೆ ಮೈಕ್ ಐತಿ ಅನ್ನೋ ಕಾರಣಕ್ಕೆ, ಓನಾಗಿ ಒಂದು ಸ್ವಲ್ಪ ಒಂದು ವಾಯ್ಸ್ನ ಇನ್ನೂ ಕ್ಲಿಯರಾಗಿ ಕೇಳಿಸ್ಬೋದು ನಿಮಗೆ ಅಂತೇಳಿ. ಎಷ್ಟೋ ಜನ ಕಮೆಂಟ್ ಹಾಕ್ತಿದ್ರಲ್ಲ, ನಿಮ್ಮ ಜೋರಾಗಿ ಮಾತಾಡ್ರಿ ಅಂತೇಳಿ. ಅದಕ್ಕೆ ಒಂದು ಮೈಕ್ ಇರೋ ಕಾರಣಕ್ಕೆ ಮೈಕ್ ಕೂಡ ಯೂಸ್ ಆಗುತ್ತೆ ನನಗೆ, ಜೋರಾಗಿ ಮಾತಾಡ್ಬೋದಲ್ಲ ಅಂತೇಳಿ ಅನ್ಕೊಂಡು. ಸೊ ಅಂದರೆ ವಾಯ್ಸ್ ಕ್ಲಿಯರಾಗಿ ಕೇಳಿಸುತ್ತೆ ಅನ್ನೋ ಕಾರಣಕ್ಕೆ, ಮೈಕ್ ಐತಿ ಅನ್ನೋ ಕಾರಣಕ್ಕೆ ಇದಕ್ಕೆ ಸ್ವಲ್ಪ ಪ್ರೈಸ್ ಜಾಸ್ತಿ ಆದರೂ ಕೂಡ ನಾನು ಬುಕ್ಕಿಂಗ್ ಮಾಡ್ಕೊಂಡಿದ್ದೆ. ಬಟ್ ಮೈಕಿಗೆ ಇನ್ನೊಂದು ಕೂಡ ಪ್ರಾಬ್ಲಮ್ ಏನು ಅಂದರೆ, ಇದಕ್ಕೆ ಡೆಕ್ಸ್ ತರಬೇಕು.
ಅಂದರೆ ಮಾತ್ರ ಇದು ಯೂಸ್ ಆಗುತ್ತೆ, ಇಲ್ಲಾಂದರೆ ಯೂಸ್ ಆಗಲ್ಲ ಅಂತ ಗೊತ್ತಾಯಿತು ನನಗೆ. ಆಮೇಲೆ ಓಪನ್ ಮಾಡಿದ ಮೇಲೆ ಗೊತ್ತಾಯಿತು. ಅದನ್ನು ಫೋನಿಗೆ ಕೂಡ ಕನೆಕ್ಟ್ ಮಾಡಿ ನೋಡಿದೆ ನಾನು, ವಾಯ್ಸ್ ಕ್ಲಿಯರಾಗಿ ಕೇಳಿಸುತ್ತಾ ನಿಮಗೆ ಅಂತೇಳಿ ವಿಡಿಯೋಸ್ ಮಾಡಿ. ಬಟ್ ಅದರಲ್ಲಿ ವಾಯ್ಸೇ ಕೇಳಿಸ್ತಿರ್ಲಿಲ್ಲ, ಯಾಕಂದರೆ ಎನಿಡಿಕ್ಸ್ ಬೇಕಂತ ಅದಕ್ಕೆ. ಸೊ ಅದನ್ನು ತಂದು ಯೂಸ್ ಮಾಡಬೇಕು ಅಷ್ಟೇ. ಕ್ವಾಲಿಟಿ ಓಕೆ ಓಕೆ, ಸೊ ಪರವಾಗಿಲ್ಲ. ನಾನು ಜಾಸ್ತಿ ಕೊಟ್ಟಿರೋದೇ ದುಡ್ಡು ಮೈಕಿಗೋಸ್ಕರ. ಇದಕ್ಕಿಂತ ಕಮ್ಮಿ ಪ್ರೈಸಲ್ಲಿ ಇತ್ತು. ನಾನು ಮೈಕು ಕೂಡ ಬರುತ್ತಲ್ಲ ಇದ್ರ ಜೊತೆ ಅನ್ಕೊಂಡು ಸ್ವಲ್ಪ ಪ್ರೈಸ್ ಜಾಸ್ತಿ ಆಯಿತು ಅನಿಸುತ್ತೆ ನನಗೆ. 580 ರೂಪಾಯಿ ಅಂತಂದರೆ 525, 530 ಇಷ್ಟರಲ್ಲಿ ಸಿಕ್ಬಿಡ್ತಾವೆ. ನೆಕ್ಸ್ಟ್ ಟೈಮ್ ನಾನು ಆರ್ಡ್ರ್ ಮಾಡ್ಕೊಂಡಿದ್ನಲ್ಲ, ಹಳೇದು ಒಂದು ಇತ್ತಲ್ಲ ನನ್ನ ಹತ್ರ, ಅದು ಕಮ್ಮಿ ಪ್ರೈಸಲ್ಲೇ ಸಿಕ್ಕಿತ್ತು ನನಗೆ. ಅದನ್ನು ಇತ್ತು, ಬಟ್ ಅದರಲ್ಲಿ ನನಗೆ ಸ್ವಲ್ಪ ಅದು ಸ್ಟ್ಯಾಂಡ್ ಮುರಿದೋ ಕಾರಣಕ್ಕೆ ಫೋನೇ ಕುಂದಿರ್ತಿರ್ಲಿಲ್ಲ, ಸ್ವಲ್ಪ ಲೂಸ್ ಲೂಸ್ ಕೂಡ ಆಗಿತ್ತು. ಒಂದೆರಡು ಸತಿ ನನ್ನ ಫೋನ್ ಕೂಡ ಡ್ಯಾಮೇಜ್ ಆಗುವಂಥ ಪರಿಸ್ಥಿತಿ, ಅಂದರೆ ಸ್ಟ್ಯಾಂಡಿಂದ ಕೆಳಗಡೆ ಬಿದ್ದುಬಿಡ್ತು ಫೋನು. ಹಂಗಾಗಿ ಭಯ ಆಗಿ ಸ್ಟ್ಯಾಂಡ್ ಮೇಲೆ ಇಡ್ತಿರ್ಲೇ ಇಲ್ಲ ನಾನು ಫೋನನ್ನು. ಸೊ ಅದಕ್ಕೆ ಎಷ್ಟೋ ಸತಿ ನಾವು ಗಮ್ ಹಾಕಿ <laughs> ಫೆವಿಕ್ವಿಕ್ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಸೊ ಆದರೂ ಕೂಡ ಏನೋ ಮನೆಯಲ್ಲಿ ಹಂಗೆ ಹಂಗೆ ಬಿದ್ದುಬಿಡ್ತಂದರೆ ಗಾಳಿಗೆ ಒಂದು ಸತಿ ಟೆರೆಸಲ್ಲಿ ಹೋಗಿ ವಿಡಿಯೋ ಮಾಡ್ತಿರ್ತೀನಲ್ಲ, ಅವಾಗೆಲ್ಲ ಒಂದು ಸತಿ ಗಾಳಿಗೆಲ್ಲ ಬಿದ್ದುಬಿಟ್ಟಿತ್ತು. ಹಾಗಾಗಿ ಸ್ಟ್ಯಾಂಡ್ ಕೂಡ ಡ್ಯಾಮೇಜ್ ಆಗಿತ್ತು, ಫೋನ್ ಕೂಡ ತಳಗಡೆ ಮ್ಯಾಲಿಂದ ಬಿತ್ತು ಅಂದರೆ ತಳಗ ಫೋನಿಗೆ ಕೂಡ ಕ್ಯಾಪಿಗೆ, ಅಂದರೆ ಕ್ಯಾಪ್ ಇತ್ತಲ್ಲ ಹಿಂದ್ಗಡೆ, ಅದು ಮುರಿದೋಗ್ಬಿಟ್ಟಿತ್ತು, ಫೋನಿಗೇನು ಆಗಿರಲಿಲ್ಲ. ಸೊ ನಿನ್ನೆ ಸಾಯಂಕಾಲ ನಾನು ಹಿಟ್ಟು ಮಿಕ್ಸ್ ಮಾಡಿಕೊಟ್ಟಿದ್ದೆ, ಗೋಲಿ ಬಜ್ಜಿ ಮಾಡಬೇಕು ಅಂದ್ಕೊಂಡಿದ್ದೆ ಫ್ರೆಂಡ್ಸ್ ನಾನು. ಸೊ ಅದನ್ನು ಇವಾಗ ಮಾಡ್ತಾಯಿದ್ದೀನಿ, ನಾ ಮರುದಿವಸ ಬೆಳಗ್ಗೆ ಮಾಡ್ತಾಯಿದ್ದೀನಿ. ಯಾಕಂದರೆ ಗೋಲಿ ಬಜ್ಜಿ ಸರಿಯಾಗಿ ಬರಲೇ ಇಲ್ಲ ಅದು. ಯಜಮಾನ್ರು ಮನ್ಯಾಗಿದ್ರು ನಿನ್ನೆ, ಅದನ್ನು ಮಾಡು ಅಂತ ಆಸೆ ಪಟ್ಟರು. ಮಂಗಳೂರು ಗೋಲಿ ಬಜ್ಜಿ ಅದು ಸಿಕ್ಕಾಪಟ್ಟೆ ಇಷ್ಟ ಅವರಿಗೆ. ಸೊ ಮೆಣಸಿನ್ಕಾಯಿ ಬಜ್ಜಿ ಆಯಿತು, ಗೋಲಿ ಬಜ್ಜಿ ಆಯಿತು. ಅದನ್ನು ಮೈದಾ ಹಿಟ್ಟು ಮಿಕ್ಸ್ ಮಾಡಿಟ್ಟಿದ್ದೆ. ಸೊ ಅದು ಯಾಕೋ ಬರಲೇ ಇಲ್ಲ, ಮತ್ತೆ ಅದು ನೆನೆದಿರಲಿಲ್ಲ ಅನ್ಕೊತೀನಿ, ಅಷ್ಟು ಸರಿಯಾಗಿ ಬರಲೇ ಇಲ್ಲ ಅದು. ಮತ್ತು ಇನ್ನು ನಾಳೆ ಬೆಳಗ್ಗೆ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಇವಾಗ ಚೆನ್ನಾಗಿ ಬರ್ತಾ ಇದ್ದೋ. ಇವತ್ತು ತಿನ್ನೋಕೆ ಯಜಮಾನ್ರು ಇಲ್ಲ, ಗಾಡಿಗೆ ಹೋಗ್ಯಾರ. ಸ್ವಲ್ಪ ಮತ್ತು ಅವ್ರಿಗೆ ಹಿಟ್ಟು ಮಿಕ್ಕಿಸಿ ಫ್ರಿಜ್ಜಲ್ಲಿಟ್ಟು ಮತ್ತೆ ಅವ್ರು ಬಂದ ಮೇಲೆ ಮಾಡಿಕೊಟ್ರಾಯ್ತು ಅಂದ್ಕೊಂಡು ನಮ್ಗೆ ಎಷ್ಟು 3 ಜನಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಟ್ಟೆ. ಇದು 2 ದಿವಸದ ವಿಡಿಯೋ ಮಿಕ್ಸ್ ಆಗಿರುತ್ತೆ.
ಪೂರ ಭಾಳ ಬ್ಯುಸಿ ಇದ್ದಾರೆ. ಸಮೂರೇ ಏನು ಹೇಳ್ತೀರಿ? ಮಾಡೋಣ್ರ ಇವತ್ತು ಫೋಟೋಶೂಟು ಡಣ್ಣ. ಹೆಂಗದ ಬಜ್ಜಿ? ಬಾಯ್ ಬಿಟ್ಟು ಮಾತಾಡ್ರಿ, ಬಾಯ್ ಬ್ಯುಸಿ ಐತಿನ. <laughs> ಬಾಯ್ ಬ್ಯುಸಿ ಐತಿ ತಮ್ಮದು. ಕರಮ್ ಕುರುಮ್ ಕುರುಮ್ ಕರಮ್ ಕರಮ್ ಕುರುಮ್. ಸಾಂಬಾರು ಬಿಸಿ ಮಾಡಿ ಊಟ ಮಾಡೋಣಂತ. ಇವಾಗನ ತಿಂದ್ರನ ನಮ್ಮದು ಸ್ಟ್ಯಾಂಡು ಪರವಾಗಿಲ್ಲ, ರಿಪೇರಿ ಮಾಡಿಟ್ಟಿವಿ. ಅಂದರೆ ರಿಪೇರಿ ಅಂತಂದರೆ ಇದರದ್ದು ಮೈಕ್ ವರ್ಕ್ ಆಗ್ತಿಲ್ಲ ಫ್ರೆಂಡ್ಸ್. ಎಲ್ಲ ಸರಿಯಾಗೈತಿ, ಫಸ್ಟ್ ಹೆಂಗಿತ್ತು ಸ್ಟ್ಯಾಂಡು ಅದೇ ರೀತಿನೇ ಐತಿ. ಇವಾಗ ಮೈಕ್ ವರ್ಕ್ ಆಗಕತ್ತಿಲ್ಲ ಅಷ್ಟ. ಮೈಕಿಗೆ ಏನೋ ತರಬೇಕಂದೆಲ್ಲ ಸಮು ಎನಿಡಿಕ್ಸ ಅಂತಂದರೆ ಮೈಕ್ ಬೇಕು.
ಎನಿಡಿಕ್ಸ್. ಮಾತೈತಿ.
ಏನೋ ಡಿಕ್ಸ್ ಇದ್ದಿದ್ದು ಆಯ್ತು.
ಅದು ಮೈಕ್ ವಾಯ್ಸ್ ಓವರ್ ಕೊಡಕ್ಕದು. ಹ್ಞೂ, ಮಾಡಿ ಬಜ್ಜಿನ ತಿನ್ನು.
ಒಂದ.
ದೋಸೆ ಹಂಚು ಒಂದು Meesho ಇಂದ ದೋಸೆ ಹಂಚು ಬುಕ್ ಮಾಡಿದ್ದೆ ಫ್ರೆಂಡ್ಸ್. ಮೊನ್ನೆನ ಮೊನ್ನೆ ಒಂದು ಸತಿ ತಂಗಿ ಬಂದಿದ್ಲಲ್ಲ, ಅವಾಗ ಬೈದಿದ್ಲ ನಂಗೆ ದೋಸೆ ಹಂಚು ಚೇಂಜ್ ಮಾಡಿದ್ದಾನೆ ಅಂತೇಳಿ. ಸುಮಾರು ಏನಿಲ್ಲ ಅಂದರೆ ನನ್ನ ಮದುವೆ ಒಳಗನ ಕೊಟ್ಟಿದ್ದೆ ದೋಸೆ ಹಂಚು. ಅದೆಲ್ಲ ಅಂದರೆ ದೋಸೆ ಬರ್ತಾವು, ಹರ್ಕ ಪರ್ಕ ಆಗಾಕತ್ತಿದ್ದು ದೋಸೆ ಅಂತ ತೋರಿಸ್ತೀನಿ ಹೆಂಗೈತೆ ಅಂತೇಳಿ ನಿಮಗೆ. ಆದರೆ ಫಸ್ಟ್ ದೋಸೆ ಹಂಚು ಅದು ಚೆನ್ನಾಗೈತೆ, ಏನೂ ಆಗಿಲ್ಲ. ಮೇಲಿದೆಲ್ಲ ಇದು ಸರಿ ಇರಲಿಲ್ಲ, ದೋಸೆ ಹರ್ಕೊಂಡು ಹರ್ಕೊಂಡು ಬರ್ತಿದ್ದು ಕೆಲವೊಂದು ದೋಸೆ. ಸೊ ಹಂಗಾಗಿ ಒಂದು ದೋಸೆ ಹಂಚು ಬುಕ್ ಮಾಡಿದ್ದೆ.
ಇದ್ರ ಜೋಡಿ ಇದು ಬಂದೈತಿ, ಇದು ಬಂದೈತಿ, ಇದು ಬಂದೈತಿ. ಇದು ಹ್ಯಾಂಡಲ್ ಎಲ್ಲ.
ಹ್ಞೂ, ಓಪನ್ ಮಾಡು. ಯಾರಿಗಾದರೂ ಲಿಂಕ್ ಬೇಕಂದರೆ ಕೇಳಿ, ನಾನು ಲಿಂಕ್ ಕಳಿಸ್ಕೊಡ್ತೀನಿ ಅಂತ. 288 rupees, 288 rupees. ಇಲ್ಲಿ ಚೆನ್ನಾಗಿದ್ರಾಗ ತೆಗಿ, ಇಲ್ಲ ಇಲ್ಲ ಇಲ್ಲನ ಹ್ಯಾಂಡಲ್ ಇದಕ್ಕೆ ಇದು ಹ್ಯಾಂಡಲನ
ಹ್ಯಾಂಡಲ್ ಐತಿ ನೋಡಿ. ಇದೆಲ್ಲ ಎಲ್ಲ
ಸಾಂದ್ ಅನಿಸೈತೆ. ನಮ್ಮ ಮನೆಯೊಳಗಿರೋ ದೊಡ್ಡದೈತಲ್ಲ ನಮ್ಮ ಮನೆ ಅಂದ್ರೆ.
ಬರೋಬ್ಬರಿ. ಅದೇ ಇದು ಇದು ಇದೇನಿದೆ?
ಇದ್ರ ಕ್ಲೀನ್ ಮಾಡೋದು, ಇದು ಕ್ಲೀನ್ ಮಾಡೋದು.
ಕ್ಲೀನ್ ಮಾಡೋದು. ಚಲೋ ಐತಿ ಇದು ಕಲರ್.
ನಾನ್ ಸ್ಟಿಕ್ ಇದು. ನಾನ್ ಸ್ಟಿಕ್ ಯೂಸ್ ಮಾಡಬಾರ್ದು ಅಂತ ಹೇಳ್ತಾರೆ, ಕೆಬ್ಬಣದ್ದು ಯೂಸ್ ಮಾಡಬೇಕು ಅಂತೇಳಿ. ಆದರೆ ಕೆಬ್ಬಣ ಅಂತಂದರೆ ಇದು ಆಗ್ಬಿಡ್ತೇವೆ ಫ್ರೆಂಡ್ಸ್, ಒಂಚೂರು ನೀರು ಬಿದ್ದ ತಕ್ಷಣ ಅದೇನೋ ಒಂಥರ ಕಲಿ ಕಲಿ ಜಂಗ್ ಹಿಡ್ದವ್ರ ಟೈಪ್ ಆಗಿಬಿಡ್ತೈತೆ. ಅದಕ್ಕೆ ಒಂಥರ ಭಯ ನನಗೆ. ಅದು ಎಷ್ಟೇ ಕ್ಲೀನ್ ಮಾಡಿದ್ರು ಒಂದು ಸ್ವಲ್ಪ ನೀರು ಬಿದ್ದ ತಕ್ಷಣ ಜಂಗ ಹತ್ಬಿಡ್ತೈತಿ. ಸೊ ಅದಕ್ಕೆ ನಾನ್ ಸ್ಟಿಕ್ಕೇ ಮಾಡ್ದೆ.
ಇದು ಇದು ಬೇರೆ
ಇದಕ್ಕೆ ಪ್ರೈಸ್ ಬಂದು
ಕಲರ್ ಚಲೋ ಐತಿ ಇದ್ರದ್ದು.
ಎಲ್ಲೈತಿ ನೋಡಿ, ಪ್ರೈಸ್ ಎಲ್ಲೈತಿ ಇದಕ್ಕೆ?
ಪ್ರೈಸ
ಪ್ರೈಸ್ ಇಲ್ವಲ್ಲ,
ಕಡೆ ಇಲ್ಲ ಪ್ರೈಸ್.
ಇಲ್ಲಿ ಮೇಲೆ ತೋರಿಸಿಲ್ಲ, ಪ್ರೈಸ್ ತೋರಿಸಿಲ್ಲ ಫ್ರೆಂಡ್ಸ್.
ಪ್ರೈಸ್ ತೋರಿಸಿದೆ.
ಇಲ್ಲ, ಇದ್ರಾಗ ಒಟ್ಟಿನಲ್ಲಿ 288 ರುಪೀಸ್. ಪ್ರೈಸ್ ಇಲ್ಲ ಫ್ರೆಂಡ್ಸ್ ಇದರಲ್ಲಿ. ಇದರಲ್ಲಿ ಯಾಕೋ ಪ್ರೈಸ್ ಮೆನ್ಷನೇ ಮಾಡಿಲ್ಲ ಅವರು. ಸೊ ಪರವಾಗಿಲ್ಲ, ನಾವು ಕೊಟ್ಟಿದ್ದಕ್ಕೂ ವರ್ತ್ ಐತಿ. ಇಲ್ಲ ಫ್ರೆಂಡ್ಸ್, ಪ್ರೈಸ್ ಇಲ್ಲ. ಇದು ಇನ್ನು ಹಳೆ ತೋರಿಸ್ತೀನಿ. ಅಂದರೆ ಲೈಟ್ ವೇಟ್ ಐತೆ, ಅಷ್ಟೇನು ಭಾರಿ ಅಂತ ಅನಿಸಲ್ಲ, ಅಷ್ಟು ಕ್ವಾಲಿಟಿ ಇಲ್ಲ ಅಂತನೂ ಅಲ್ಲ. ಓಕೆ, ನಾವು ಕೊಟ್ಟಿರೋ ದುಡ್ಡಿಗೆ ಓಕೆ ಓಕೆ ಅನ್ನೋ ಲೆಕ್ಕಕ್ಕೆ ಐತಿ. ಇನ್ನು ನಮ್ಮಪ್ಪ ಮದುವೆ ಒಳಗೆ ಕೊಡ್ಸಿರೋದು ತೋರಿಸ್ತೀನಿ ಫ್ರೆಂಡ್ಸ್. ಎಲ್ಲವೂ ಇಟ್ಟಿದ್ದೆ ನಾನು. ಅದೇನೋ ಒಂದು ಸೆಂಟಿಮೆಂಟ್ ತವ್ರ ಮನೆಯಿಂದ.
ಕೆಲವೊಂದು ಹಾಳಾದರೂ ಕೂಡ ನಾನು ಹಂಗೆ ಇಟ್ಟಿರ್ತೀನಿ, ಅದನ್ನ ಯೂಸ್ ಮಾಡಲಿಲ್ಲ ಅಂದರೂ ಹಂಗೆ ಇಟ್ಟಿರ್ತೀನಿ. ಇದು ನೋಡಿ ಮದುವೆಗಳು ಕೊಟ್ಟಿರೋದು. ಇದನ್ನು ನೋಡಿ ಮನೆ ತಂಗಿ ಚೇಂಜ್ ಮಾಡಿದಂತವೆ ಅಂತ ಹೇಳ್ಬೇಕಿದ್ಲು. ಸಣ್ಣದು ಅನಿಸುತ್ತೆ ಫ್ರೆಂಡ್ಸ್. ಇದೇನು ಹಾಳಾಗಿಲ್ಲ ಇನ್ನು, ಇದನ್ನು ಹಾಳಾಗಿಲ್ಲ, ಎಂಡಲ್ ಕೂಡ ಹಾಳಾಗಿಲ್ಲ, ಇನ್ನು ಇದು ಕೂಡ ಹಾಳಾಗಿಲ್ಲ. ಬಟ್ ಇದರಲ್ಲಿ ದೋಸೆ ಏನಂತಂದರೆ ಇಲ್ಲಿ ನಾನ್ ಸ್ಟಿಕ್ ಇರುತ್ತಲ್ಲ, ಅದು ಕಿತ್ಕೊಂಡು ಹೋಗ್ಬಿಟ್ಟೈತೆ. ನಾವು ಏನು ಇದನ್ನು ಹಾಕಿ ತಿಕ್ಬಿಡ್ತೀವಲ್ಲ, ಸೊ ಕಿತ್ಕೊಂಡು ಹೋಗೈತಿ, ದೋಸೆ ಬರಲ್ಲ ಇದು. ಮತ್ತೆ ಒಂದು ಸ್ವಲ್ಪ ತಳಗಡೆ ಬಿದ್ದುಬಿಟ್ಟು ತಳಗ ಮ್ಯಾಗ ಆಗ್ಬಿಟ್ಟೈತಿ. ಇಲ್ಲಿ ನೋಡಿ ಉಬ್ಕೊಂಡು ಬಂದೈತಿ ನೋಡ್ರಿ. ನಸುಮು ಇದ್ರ ದೋಸೆ ಮಾಡಿಬಿಟ್ಟು ಸಾಯಂಕಾಲ ಮಾಡಿಬಿಟ್ಟು ನೋಡೋಣ, ಚೆನ್ನಾಗತ್ತೆ ಲುಕ್ ಅಲ್ಲ. ಲಿಂಕ್ ಬೇಕಾದರೆ ಕೇಳಿ, ತಳಗಡೆನೂ ಹಾಕಿರ್ತೀನಿ ಲಿಂಕ್ನ. ಸೊ ಒಂದು ವೇಳೆ ಮರೆತು ಹಾಕಿರಲಿಲ್ಲ ಅಂದರೆ ಕೇಳಿ, ವಾಟ್ಸಪ್ಪಲ್ಲಿ ಹೆಂಗೂ ನಂಬರ್ ಇರುತ್ತಲ್ಲ, ವಾಟ್ಸಪ್ಪಲ್ಲಿ ಕೇಳಿ ನಾನು ಲಿಂಕನ್ನು ಕಳಿಸ್ಕೊಡ್ತೀನಿ.
ಫೋನು ಮುಚ್ಚುತ್ತಾರೆ.
ಮುಚ್ಚವ
ಓಪನ್ ಆಗೈತಿ.
ನಾ ಆಗಲೇ ಫೋನ್ ಮಾಡಿ ಕೇಳಿದೆ ನೋಡಿ ನಾನು, ಇವತ್ತು ಯಾವಾರ ಆರ್ಡರ್ ಬರುವುದೋಣ ಅಂತೇಳಿ. ಇಲ್ಲರಿ ಮತ್ತು ಗುರುವಾರ ಬುಧವಾರ ಬರ್ತಾವಂತ ಹೇಳ್ದೆ. ಆದರೆ ಇವತ್ತು ಇದು ಲೇಟಾಗಿ ಬರೋದಿತ್ತು ಫ್ರೆಂಡ್ಸ್. ಇನ್ನೊಂದು ಐತಿ ನನ್ನ ಬೋರ್ಡ ಬರೋದು, ಮಿಕ್ಸಿ ಜಾರ್ ಬರಬೇಕು. ಜಾರೆಲ್ಲ ಮಿಕ್ಸಿ ಹಾಳಾಗಿಲ್ಲ ಫ್ರೆಂಡ್ಸ್, ಜಾರ್ ಫುಲ್ಲೆಲ್ಲ ಹಾಳಾಗ್ಬಿಟ್ಟು ಏನು ಚಟ್ನಿ ಮಾಡೋಕ್ಕಿಲ್ಲ, ಏನಾದರೂ ಮಾಡಬೇಕು ಅಂತಂದರೆ ಇಲ್ಲ, ಎಲ್ಲ ಮಿಕ್ಸಿ ಹಾಳಾಗ್ಬಿಟ್ಟವು. ಒಂದೇ ಒಂದು ಐತಿ ಜಾರ್, 3 ಜಾರ್ ಒಳಗೆ ಒಂದೇ ಸರಿಯಾಗೈತಿ ಜಾರು. ಎಲ್ಲ ಫುಲ್ ಇನ್ನೂ ಎರಡು ಇದ್ದಿದ್ದು ಎಲ್ಲ ಹಾಳಾಗ್ಬಿಟ್ಟು. ಮಿಕ್ಸಿ ಜಾರ್ ಆರ್ಡ್ರ್ ಮಾಡೀನಿ 3, ಅವು ಏನು ನಾಳೆ ಬರಬೇಕು, ಆದರೆ ಇವತ್ತು ಅಥವಾ ನಾಳೆ ಬರ್ತಾವೆ. 10ನೇ ತಾರೀಕು ಅಂತ ಡೇಟ್ ತೋರ್ಸ್ಯಾರ, ಬರ್ತಾವೆ. ಅದು ಯಾವಾಗ ಬರ್ತಾವೆ ಗೊತ್ತಿಲ್ಲ. ಒಂದೊಂದು ಸತಿ ಜಲ್ದಿನೇ ಬಂದುಬಿಡ್ತಾವೆ, ಒಂದೊಂದು ಸತಿ ಲೇಟಾಗಿ ಬಂದುಬಿಡ್ತಾವೆ. ಇವಾಗ Meeshoದಲ್ಲಿ ಕೆಲಸ ಮಾಡೋದ್ರಿಂದ ಒಂದು ಸ್ವಲ್ಪ ಆಫರಲ್ಲಿ ಸಿಗ್ತಾವಲ್ಲ, ಸೊ ಮನೆಗೆ ಏನೇನೆಲ್ಲ ಬೇಕೋ ಅದನ್ನೆಲ್ಲ ಏನಿಲ್ಲ ಅಂದರೆ ದಿನಕ್ಕೆ ಒಂದು ಅಥವಾ ವಾರದಲ್ಲಿ 2-3 ಆರ್ಡರ್ ಅಂಕೂ ಕಂಪಲ್ಸರಿ ನಮ್ಮ ಮನೆಗೆ ಬರಾಕತ್ತಾವೆ. ನಿನ್ನೆ ಸ್ಟ್ಯಾಂಡ್ ಬಂತು ಫ್ರೆಂಡ್ಸ್, ನಿನ್ನೆ ಸ್ಟ್ಯಾಂಡ್ ಬಂತು, ಇವತ್ತು ಇದು ತವೆ ಬಂತು. ಇನ್ನು ನಾಳೆ ಮಿಕ್ಸಿ ಇವತ್ತು ಅಥವಾ ನಾಳೆ ಮಿಕ್ಸಿ ಜಾರ್ ಬರ್ಬೋದು. ಮತ್ತು ಇನ್ನೊಂದು ಏನದು ಸ್ಟ್ರೇಟ್ನರ್ ಆರ್ಡ್ರ್ ಮಾಡೋಣ, ಏರ್ ಸ್ಟ್ರೇಟ್ನರ್ ಅದು ಬರ್ಬೋದು. ಇವೆಲ್ಲ ನಾಳೆ ಇವತ್ತು ಒಳಗಡೆ ಅದಾವೆ ಡೇಟ, ಯಾವಾಗ ಬರ್ತಾವೆ ಗೊತ್ತಿಲ್ಲ. ನಮ್ಮ ಸಮೂ ರೆಡಿ ಮಾಡತ್ತಾನ ನೋಡಿ, ನೋಡೋಣ ನಾಳೆ ದೋಸೆ ಮಾಡಿಬಿಟ್ಟು ಸಾಯಂಕಾಲ.
ಜಾರೈತೆ ಫ್ರೆಂಡ್ಸ್, ಚೆನ್ನಾಗೈತಿ.
ದೋಸೆ ಮಾಡ್ತಿದ್ದೆ ಫ್ರೆಂಡ್ಸ್. ಆಲ್ರೆಡಿ ನಾನು ಒಂದು 2-3 ದೋಸೆ ಮಾಡಿಬಿಟ್ಟಿದ್ದೆ. ಮತ್ತೇನು ಹಂಚು ಹಿಂಗೆ ಐತಲ್ಲ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ ತವೇನ. 2-3 ದೋಸೆ ಮಾಡ್ಬಿಟ್ಟಿದ್ದೆ. ಆಮೇಲೆ ನೆನಪಾಯಿತು, ವಿಡಿಯೋ ಮಾಡ್ಕೊಂಡ್ರೆ ಆಯಿತು, ಹೆಂಗೆ ಬರ್ತೋ ದೋಸೆ ನಿಮಗೂ ತೋರಿಸಿದ್ರೆ ಆಯಿತು ಅಂತ ಅನ್ಕೊಂಡು ಆಮೇಲೆ ಮತ್ತೊಂದು 2-3 ದೋಸೆ ಆದಮೇಲೆ ಮತ್ತೆ ವಿಡಿಯೋ ಮಾಡಾಕತ್ತೀನಿ. ಇವಾಗ ಹೆಂಗೆ ಬರ್ತೇವೆ ಅಂತ ನಿಮ್ಮ ಹತ್ರನೂ ತೋರಿಸ್ತೀನಿ ಅಂತ. ಇದು ಗೋಧಿ ಹಿಟ್ಟಿನ ದೋಸೆ ಫ್ರೆಂಡ್ಸ್, ಇದ್ರ ದೋಸೆ ಅಲ್ಲ. ಇನ್ನು ಮಧ್ಯಾಹ್ನಕ್ಕೆ ಮಕ್ಕಳಿಗೆ ದೋಸೆ ಮಾಡಿಕೊಟ್ರಾಯ್ತು ಅಂತ. ಇವತ್ತು ಸಂಡೇ ಎಲ್ಲ ಮನ್ಯಾಗಿದ್ರು ಮಕ್ಕಳು, ಸೊ ಹಂಗಾಗಿ ಅವರಿಗೆ ಮಾಡಿಕೊಟ್ರಾಯ್ತು ಅಂದ್ಕೊಂಡು ಗೋಧಿ ಹಿಟ್ಟಿನ ದೋಸೆ ಮಾಡ್ತಾಯಿದ್ದೆ. ಪರವಾಗಿಲ್ಲ, ಹಿಟ್ಟು ನೀರಾಗ್ಬಿಡ್ತು ನಂದು. ಚೆನ್ನಾಗಿ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಬಂದಿರೋದು, ನೀರಾಗ್ಬಿಡ್ತು. ಹಾಗಾಗಿ ನೀರು ದೋಸೆ ಥರ ಆಗ್ಬಿಟ್ಟಾವ ಇವು. ಅಂಚಿಗೇನು ಅಂಟುತ್ತಾ ಇಲ್ಲ ಫ್ರೆಂಡ್ಸ್, ಆದರೆ ದೋಸೆ ಸರಿಯಾಗಿ ಬರ್ತಾ ಇಲ್ಲ, ಕಟ್ ಆಗಾಕತ್ತು. ಯಾಕಂತಂದ್ರೆ ನೋಡಿ, ದೋಸೆ ಅಂಚಿಗೇನು ಅಂಟ್ತಾ ಇಲ್ಲ, ಆದರೆ ದೋಸೆ ಅರ್ಕ ಪರ್ಕ ಬರಕತ್ತಾವ. ಯಾಕಂದ್ರೆ ಹಿಟ್ಟು ಇನ್ನೂ ಸ್ವಲ್ಪ ಗಟ್ಟಿ ಆಗಬೇಕು, ಮತ್ತೆ ಮಾಡ್ತೀನಿ ಇನ್ನೊಂದು ಚೂರು ಹಿಟ್ಟು ಮಿಕ್ಸ್ ಮಾಡಿಬಿಟ್ಟು. ಸೊ ಇದು ಏನಾದರೂ ಲಿಂಕ್ ಬೇಕಂದರೆ ತಳಗಡೆ ನೆನಪಾದರೆ ಕೊಟ್ಟಿರ್ತೀನಿ ಲಿಂಕು, ಇಲ್ಲಾಂದರೆ ಹೆಂಗೂ ನಮ್ಮ ಕಡೆ ನಂಬರ್ ಐತಲ್ಲ ನಿಮ್ಮ ಕಡೆ ನಮ್ದು ವಾಟ್ಸಪ್ ನಂಬರ, ಆ ವಾಟ್ಸಪ್ಪಿಗೆ ಲಿಂಕ್ ಕೊಡಿ ಅಂತ ಮೆಸೇಜ್ ಹಾಕಿ ನಾವು ಲಿಂಕ್ನ ಕಳಿಸ್ಕೊಡ್ತೀವಂತ ಅಲ್ಲಿಂದ ನೀವು ಇದು ಮಾಡ್ಬೋದು. ಇನ್ನೊಂದು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು Jar ಆ್ಯಪ್ ಬಗ್ಗೆ. ನೀವು Jar ಆ್ಯಪ್ ಬಗ್ಗೆ ಅಡ್ವರ್ಟೈಸ್ಮೆಂಟಲ್ಲಿ ನೋಡಿರ್ತೀರ, ಎಷ್ಟೋ ಜನ ಪ್ರಮೋಟ್ ಮಾಡಿದ್ದಾರೆ. ಅದಕ್ಕೆ ಹಂಗಂತೇಳಿ ನಾನು ಪ್ರಮೋಟ್ ಮಾಡ್ತಾ ಇಲ್ಲ. ಬಂಗಾರ ನೀವು ಗೋಲ್ಡನ್ನ ಇನ್ವೆಸ್ಟ್ ಮಾಡ್ಬೋದು ಅದರಲ್ಲಿ. ಮೊನ್ನೆ ಇತ್ತೀಚೆಗೆ ಕೂಡ ಮತ್ತು ಇವು ಬಿಗ್ ಬಾಸ್ ಒಳಗೂ ಕೂಡ ಪ್ರಮೋಟ್ ಮಾಡಿದ್ದಾರೆ, ಬಿಗ್ ಬಾಸನ್ನೇ ಪ್ರಮೋಟ್ ಮಾಡಿದ್ದಾರೆ. ಬಿಗ್ ಬಾಸಲ್ಲಿ ಎಲ್ಲರೂ ಕೂಡ ಬಿಗ್ ಬಾಸ್ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬಂಗಾರಲ್ಲಿ ಇನ್ವೆಸ್ಟ್ ಮಾಡುವಂಥದ್ದು ಡೈಲಿ ನಿಮ್ಗೆ 20 ರೂಪಾಯಿಂದ ಇನ್ವೆಸ್ಟ್ ಮಾಡ್ಬೋದು. ತಳಗಡೆ ಲಿಂಕ್ ಕೊಟ್ಟಿರ್ತೀನಿ. ನಾನು ಕೂಡ ಮೊನ್ನೆ ಅಂದರೆ ಸುಮಾರು ದಿನಗಳಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ಮೊನ್ನೆ ದುಡ್ಡನ್ನು ವಿಡ್ರಾ ಹೊಡ್ಕೊಂಡು 3 ವರ್ಷದಿಂದ ನಾನು Jar ಆ್ಯಪಲ್ಲಿ ಯೂಸ್ ಮಾಡ್ತಾನೆ ಇದ್ದೆ. ಅದು ಅವಾಗ ಅಷ್ಟೇನು ಪಬ್ಲಿಸಿಟಿ ಇರಲಿಲ್ಲ, ಆದರೂ ನನಗೆ Jar ಆ್ಯಪ್ ಬಗ್ಗೆ ಗೊತ್ತಿತ್ತು, ಸೇವಿಂಗ್ಸ್ ಅದು ಅಂತೇಳಿ. ಈಗೇನು ನಾವು ಹೊರಗಡೆ 100 ರೂಪಾಯಿಂದ ಪಿಗ್ನಿ ಏನು ತುಂಬ್ತೀವಿ ನೋಡ್ರಿ, ಇದ್ರೊಳಗೆ 10 ರೂಪಾಯಿಂದ ನಾವು ಪಿಗ್ನಿ ರೀತಿ ತುಂಬೋದು. ಆದರೆ ಪಿಗ್ನಿ ಅಂದ್ರೆ ಬ್ಯಾಂಕಲ್ಲಿ ಸ್ವಲ್ಪ ಕಮ್ಮಿ ಬಡ್ಡಿ ಒಳಗೆ ಸಿಗುತ್ತೆ. ಆದರೆ ಇದರಲ್ಲಿ Jar ಆ್ಯಪ್ ಒಳಗೆ ಹೆಂಗಂದ್ರೆ ನಮ್ಮ ದುಡ್ಡಿಗೆ ಗೋಲ್ಡ್ ರೇಟ್ ನಿಮ್ಗೆ ಗೊತ್ತಾಯ್ತು. ಇವಾಗ ಗೋಲ್ಡ್ ರೇಟ್ ಹೆಂಗೆ ಜಾಸ್ತಿ ಆಗ್ತಾ ಹೋಗುತ್ತಾ, ನಾವು ಹಾಕಿರೋ ಅಮೌಂಟು ಕೂಡ ಹಾಗೆ ಬಡ್ಡಿ ಕೂಡ ಬಡ್ಡಿ ರೂಪದಲ್ಲಿ ಬೆಳೀತಾ ಹೋಗುತ್ತೆ. ಬಂಗಾರ ಹೆಂಗೆ ಜಾಸ್ತಿ ಆಗುತ್ತೆ, ನಮ್ಮ ದುಡ್ಡು ಕೂಡ ಹಾಗೆ ಜಾಸ್ತಿ ಆಗುತ್ತೆ. ಕಮ್ಮಿ ಆಯಿತು ಅಂದರೆ ನಮ್ಮ ದುಡ್ಡು ಏನು ಕಟ್ಟಾಗಲ್ಲ, ನಾವು ಎಷ್ಟು ಅಮೌಂಟ್ ಇನ್ವೆಸ್ಟ್ ಮಾಡಿರ್ತೀವೋ ಅದೇ ಅಲ್ಲೇ ಇರುತ್ತೆ. ಇದು ದೊಡ್ಡ ಅಮೌಂಟ್ ಇನ್ವೆಸ್ಟ್ ಮಾಡಬೇಕಾ, ನಮ್ಮ ಹತ್ರ ಅಷ್ಟು ಇರೋದಿಲ್ಲ ಅಂತ ಅನ್ಕೊಂಡವರು ನೋ ಚಾನ್ಸು. ದಿನಕ್ಕೆ 10 ರೂಪಾಯಿಂದ ನೀವು ತುಂಬೋದು. ಹೊರಗಡೆ ಪಿಗ್ನಿ ತುಂಬ್ತೀವಿ ಅಂದರೆ ಏನಿಲ್ಲ ಅಂದರೆ 100 ರೂಪಾಯಿ ಮೇಲೇ ನಾವು ತುಂಬಬೇಕಾಗತ್ತೆ. ಅದರಲ್ಲಿ ಈ ಆ್ಯಪಲ್ಲೇ ದಿನಕ್ಕೆ 10 ರೂಪಾಯಿಂದ ಕೂಡ ತುಂಬೋದು. ಆ ದುಡ್ಡು ಗೋಲ್ಡ್ ಆಗಿ ಕನ್ವರ್ಟ್ ಆಗುತ್ತೆ ನಮಗೆ. ಇದು ನಿಜವಾಗೂ ಜೆನ್ಯೂನ್ ಆಗಿರುವಂಥ ಆ್ಯಪ್. ಎಷ್ಟೋ ಜನ ಕೂಡ ನನ್ನ ಮಾತು ಮೇಲೆ ನಂಬಿಕೆ ಇಲ್ಲ ಅಂದರೆ ನೀವು ಪ್ರಮೋಷನ್ ಇಡೋ ಎಷ್ಟೋ ಜನ ನೋಡಿರ್ಬೋದು. ಬಿಗ್ ಬಾಸ್ ಇಷ್ಟು ದೊಡ್ಡ ರಿಯಾಲಿಟಿ ಶೋ ಐತಿ ಅಂದರೆ ಸೊ ಯಾರು ಕೂಡ ಅಂಥದ್ದು ಪ್ರಮೋಷನ್ ಮಾಡೋದಿಲ್ಲ. ಏಕೆಂದರೆ ಇದು ನಾನು ಪ್ರಮೋಷನ್ನು ಮಾಡ್ತಾ ಇಲ್ಲ, ಯಾಕಂದ್ರೆ ನಿಮಗೆ ಹೆಲ್ಪ್ ಆಗಲಿ ಅನ್ನೋಕ್ಕೋಸ್ಕರ ಅಷ್ಟೇ. ನಮ್ಮಂಥವ್ರಿಗೆ ಸಣ್ಣ ಪುಟ್ಟ ಯೂಟ್ಯೂಬರಿಗೆ ಪ್ರಮೋಷನ್ ಕೊಡೋದು ಇಲ್ಲ ಅವರು, ಯಾಕಂದರೆ ದೊಡ್ಡ ದೊಡ್ಡ ಅಲ್ಲೇನೆ ಪ್ರಮೋಷನ್ ಕೊಡೋದು, ನಮಗಂಥವ್ರಿಗೆ ಏನು ಪ್ರಮೋಷನ್ ಕೊಡಲ್ಲ. ಸೊ ಮೊನ್ನೆ ನಾನು ಒಂದು ಗೋಲ್ಡನ್ನು ತರಕ್ಕೆ ಹೋಗಿದ್ದೆ, ಮಾಡಕ್ಕೆ ಹಾಕಿ ಬಂದೀನಿ ಅಂತ ಹೇಳಿದ್ನಲ್ಲ, ಇದ್ರಲ್ಲೇ ದುಡ್ಡನ್ನು ಸೇವ್ ಮಾಡಿರೋದು. ದಿನಕ್ಕೇನಿಲ್ಲ ಅಂದ್ರೂ ಒಂದು 20 ರೂಪಾಯಿ ನಾನು ಕಟ್ತೀನಿ, ಅದು ಜಾಸ್ತಿ ಅಮೌಂಟ್ ಅಂತ ಅನ್ಸೋದಿಲ್ಲ. ಹಂಗಂತೇಳಿ ಅದು ಕಮ್ಮಿ ಅಮೌಂಟೂ ಅಲ್ಲ, ಆಯಿತಾ. ಒಂದು ತಿಂಗಳಿಗೆ 600 ರೂಪಾಯಿ ಆಗುತ್ತೆ. ದಿನಕ್ಕೆ 20 ರೂಪಾಯಿ ನಾವು ಕಟ್ತಾ ಬಂದ್ವಿ ಅಂದ್ರೆ ಒಂದು ತಿಂಗಳಿಗೆ 600 ರೂಪಾಯಿ ಇನ್ವೆಸ್ಟ್ ಆಯಿತು. ನಾನು 3 ವರ್ಷದಿಂದ ಕಟ್ತಾ ಇದ್ದೆ, ಅಂದರೆ 3 ವರ್ಷದಿಂದ ಆಟೋಮೆಟಿಕ್ ಅದು ನಾನು ಹಾಗೆ ಇಟ್ಟಿದ್ದೆ, ಸೆಟ್ಟಿಂಗ್ ಮಾಡಿ ಇಟ್ಟಿದ್ದೆ ನಾನು. ಡೈಲಿ 20 ರೂಪಾಯಿ ಕಟ್ಟಾಗ್ತಿರೋದು. ಡೈಲಿ 20 ರೂಪಾಯಿ ಕಟ್ಟೋದ್ರಿಂದ ನಮ್ಗೆ ಸ್ಮಾಲ್ ಅಮೌಂಟ್ ಅಂತಲೇ ಆಗತ್ತಲ್ವಾ. ಡೈಲಿ 100 ರೂಪಾಯಿ ಎಲ್ಲ ಕಟ್ಟೋದು ದೊಡ್ಡ ಅಮೌಂಟ್ ಅಂತ ಅನಿಸ್ಬಿಡುತ್ತೆ. ನಾವು ಮಾಮೂಲಾಗಿ ದಿನಕ್ಕೆ ಖರ್ಚು ಮಾಡೋದು ಏನಿಲ್ಲ ಅಂದ್ರೂ 100 ರೂಪಾಯಿಂದ 200 ರೂಪಾಯಿ ಮನೆಗೆ ಖರ್ಚು ಮಾಡ್ತಾನೆ ಇರ್ತೀವಿ. ಅದೇನು ದೊಡ್ಡ ಅಮೌಂಟ್ ಅಲ್ಲ, 10 ರೂಪಾಯಿ 20 ರೂಪಾಯಿ ಕಟ್ಟೋದ್ರಿಂದ. 20 ರೂಪಾಯಿ ನಿಮ್ಗೆ ದೊಡ್ಡ ಅಮೌಂಟ್ ಅನಿಸ್ತಂದ್ರೆ 10 ರೂಪಾಯಿ ಕೂಡ ಇಂದ ನೀವು ಸ್ಟಾರ್ಟ್ ಮಾಡಿ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ಅದರ ಲಿಂಕನ್ನು, Jar ಆ್ಯಪ್ ಲಿಂಕನ್ನು ತಳಗಡೆ ಕೊಟ್ಟಿರ್ತೀನಿ. ಯಾಕಂದ್ರೆ ಸೊ ಇದರಲ್ಲಿ ತುಂಬ ಫೇಕ್ ಇದು, ಅದರ ಹೆಸರಲ್ಲಿನೇ ತುಂಬ Jar ಆ್ಯಪ್ ಅಂದ ತಕ್ಷಣ ಗೂಗಲಲ್ಲಿ ಓಡಿದ ತಕ್ಷಣ ತುಂಬ ಫೇಕ್ ಆ್ಯಪ್ ಅದು. ನಿಮಗೆ ಕಷ್ಟ ಆಗಬಾರ್ದು ಅಂತೇಳಿ ತಳಗಡೆ ಲಿಂಕ್ ಕೊಟ್ಟಿರ್ತೀನಿ. ಯಾರಿಗೆಲ್ಲ ನಿಮ್ಗೆ ಗೋಲ್ಡಲ್ಲಿ ಇಂಟ್ರೆಸ್ಟ್ ಐತಿ, ಗೋಲ್ಡ್ ತಗೋಬೇಕು, ನಮ್ಮ ಅಂದರೆ ಇರುವಂಥ ದುಡ್ಡನ್ನು ಜಾಸ್ತಿ ಮಾಡಬೇಕು ಅಂತೇಳಿ ಒಂದು ಹೇಳ ಫ್ರೆಂಡ್ಸ್, ದುಡಿಯೋರ್ಕಿಂತ ಉಳ್ಸೋರೇ ಜಾಣ್ರು ಅಂತ. 20 ರೂಪಾಯಿಂದ ಉಳಿಸ್ರಿ, ಒಳ್ಳೇದಾಗ್ತೈತಿ ನಿಮಗೂ ಕೂಡ. ಯಾಕಂದ್ರೆ ಎಲ್ಲರಿಗೂ ಕೂಡ ಒಂದು <laughs> ಗೋಲ್ಡ್ ಅಂತ ಯಾರಿಗಿಷ್ಟ ಅಲ್ಲ, ಅದು ಹೆಣ್ಮಕ್ಳಿಗೆ ಸಿಕ್ಕಾಪಟ್ಟೆ ಇಷ್ಟ, ನನಗೂ ಕೂಡ ಇಷ್ಟನೇ. ಹಂಗಂತೇಳಿ ದುಡ್ಡು ಇಲ್ಲದೆ ಅಂತ ನಾವು ಆಸೆನೇ ಪಡ್ಬಾರ್ದು ಅಂತೇನಿಲ್ಲವಲ್ಲ. ಸೊ ಹಂಗಾಗಿ ನಮ್ಮ ದುಡ್ಡು ಕೂಡ ಜಾಸ್ತಿ ಆಗುತ್ತೆ, ಬಡ್ಡಿ ಕೂಡ ಬೆಳೀತಾ. ಸುಮ್ಮನೆ ಬ್ಯಾಂಕಲ್ಲಿ ಇಡೋಕ್ಕಿಂತ ಈ Jar ಆ್ಯಪಲ್ಲಿ ಇಟ್ಟು ಬಿಟ್ರಿ ಅಂತಂದರೆ, ಒಂದು ವೇಳೆ ಒಂದು ಎಕ್ಸಾಂಪಲ್ ಕೊಡ್ಲಾ ನಿಮ್ಗೆ, ಏನ ಬ್ಯಾಂಕಲ್ಲಿ ಒಂದು 10,000 ಐತಿ ನಮ್ಮ ಹತ್ರ, ಸೊ ಅದೇನು ಯೂಸ್ ಇಲ್ಲ ನಮಗೇನು ಇವಾಗ ಸದ್ಯಕ್ಕೆ ಖರ್ಚಿಲ್ಲ ಅನ್ನೋ ಅಂಥದ್ದು, ಬ್ಯಾಂಕ್ ಅವ್ರು ಏನು ಇಂಟ್ರೆಸ್ಟ್ ಆಗಿ ಕೊಡೋದಿಲ್ಲ ಫ್ರೆಂಡ್ಸ್. ಅದನ್ನೇ 10,000ನ ಇನ್ನು Jar ಆ್ಯಪಲ್ಲೇ ಹಾಕಿ ನೋಡಿ, ಅದು ಗೋಲ್ಡ್ ರೇಟ್ ನಿಮ್ಗೆ ಗೊತ್ತೈತಿ, ಇನ್ನು ಮದುವೆ ಸೀಸನ್ ಗೋಲ್ಡ್ ರೇಟ್ ಜಾಸ್ತಿ ಆಗ್ತಾನೆ ಇರುತ್ತೆ. ಸೊ ಬಂಗಾರ ಮೇಲೆ ಹಾಕಿದಂಥವ್ರು, ಭೂಮಿ ಮೇಲೆ ಹಾಕಿದಂಥವ್ರು ರೊಕ್ಕನ ಕೆಟ್ಟಂಥವ್ರು ಜನಗಳನ್ನೇ ಇಲ್ಲ. ಸೊ ಹಂಗಾಗಿ ನಿಮ್ಗೆ ಇಂಟ್ರೆಸ್ಟ್ ಇತ್ತಂದ್ರೆ ತಳಗಡೆ ಆ್ಯಪ್ ಲಿಂಕ್ ಐತಿ, ಡೌನ್ಲೋಡ್ ಮಾಡ್ಕೊಳ್ಳಿ.